ಇವ ನಮ್ಮ ಅಪ್ಪ ಎಲ್ಲಿಗೆ ಹೋಗ್ಯಾನ ಏನ? ಇಬ್ರು ಹೆಂಡ್ರ ಮಾಡ್ಕೊಂಡು ನಮ್ಮ ಹಿರಣ್ಣಗ ಆಸ್ತಿ ಕೊಡೋದ್ ಬಿಟ್ಟು, ನಾ ನನಗ ಆಸ್ತಿ ಕೊಡೋದ್ ಬಿಟ್ಟು ಎಲ್ಲಿ ಹೋಗ್ಯಾನ ಏನ? ಅವ್ನ ಅವ್ನು ಸಿಗಲಿ ಇವತ್ತು. ಏನ ಒಂದ್ರದಾಗ ಎರಡು ಆಗ್ಬೇಕು ಇವತ್ತು. ಬಾಳ ಆಗೈತೆ ಅವಂದು. ಇವತ್ತೇನ ಸಿಗಬಾರ್ದು ಸಿಗ್ತಾನ ಅವನ.
ಇವ ನಮ್ಮಪ್ಪ ನನಗೆ ಎಲ್ಲಿ ಆಸ್ತಿ ಕೊಡ ಬರ್ತದೆ ಮಗ, ಮನೆ ಬಿಟ್ಟಿಗೆ ಒಂದು ತಿಂಗಳಾತಿ. ಅಲ್ಲಿ ನಮ್ಮ ಸಣ್ಣ ಅಕ್ಕಿ ಮನ್ಯಾಗಿರೋ ನಮ್ಮ ಅವ್ರ ಮನ್ಯಾಗ ಅವ ಮಗ ನಮ್ಮ ಅಣ್ಣನ ಯಾಕ ಹೇಳ ಊರಾಗ ಯಾರಿಗೆ, ಏ ಅವನವನು ದೊಡ್ಡ ಕೇಳಿದ ಹೆಸ್ರಲ್ಲೇನ ಅವ್ರ ಮಕ್ಳಿಗೆ ಆಸ್ತಿ ಮಾಡಲ್ಲ ಅಂತಾನ. ಅವ ರೋಡಿಗೆ ಸಿಗ್ತಾನಂತ ಅಂದಾನ. ನೋಡಮ್ಮ, ಅವನು ಬರ್ಲಿ ನಾನು ಬರ್ಲಿ. ನಮ್ಮಪ್ಪ ಎಲ್ಲ ಸಿಟ್ಟು ಹೋಗಿ ಬಂದವನಲ್ಲ ಅಂತ. ನೋಡಪ್ಪ ನೋಡ್ಯಾಗ ಅಪ್ಪ ಇಲ್ಲೇದನಂತ ಚಾದಂಗ.
ಅಲ್ಲಪ್ಪ ಮಲ್ಲಣ್ಣ, ಹೊಲ್ದಾಗ ಏನ್ ಹಾಕಿದೆ?
ಸಜ್ಜಿ ತೊಗರಿ ಅದು ಹಾಕಿನಪ್ಪ.
ಹ್ಞೂ, ಹಾಕಿದೆನಾ?
ಅನ್ ಅಂದಂಗ ನೀನೇನು ಹಾಕಿದಿ?
ತೊಗರಿ ಹಾಕಿದ್ಯಪ್ಪ. ಅವ್ ಎಲ್ಲ ಹೋಗ್ಬಿಡ್ತಿ ಜೋಳ ಎಲ್ಲ, ಅದಕ್ಕೆ ಹೋಗೋದು ಬಿಟ್ಟು ಬಿಟ್ಟಿನಪ್ಪ.
ಇವನು ಮಳಿ ಬಾ ಅಂದಾಗ ಬರಲ್ಲ, ಬರ್ಬೇಡ ಅಂದಾಗ ಬರ್ತೈತಿ ಬರೀ.
ಹೌದ್ ನೋಡ್ರಿಪ್ಪ, ಮಲ್ ಮಕ್ಕಳು ಓಟಕ್ ಬರ್ಕೊಂತಾರಲ್ಲ.
ನಮ್ಮ ಮಕ್ಳು ಬರಕುಂತಾರ.
ಹಾ.
ಈ ಸುಳ ಮಕ್ಳ ಕಡೆ ಅದಕ್ಕೆ ಬಂದ್ರಪ್ಪ.
ಯಪ್ಪ ಚಾ ಕುಡ್ದೇನ?
ಕುಡ್ದು ನೀವೇ ನೀವೇ ಈ ಕಡೆ ಬಂದಿ.
ಒಂಚೂರು ಇಲ್ಲೇ ಕೆಲ್ಸ ಇತ್ತ, ನಿನ್ನೊಂಚೂರು ಮಾತಾಡ್ಸ್ಬೇಕಪ್ಪ, ಭಾಳ ಮಾತಾಡ್ಸೋದಿತ್ತಲ್ಲ ಅದಕ್ಕ ಬಂದಿದ್ದೆ.
ಹಾ.
ಏನ ಅಪ್ಪನ ಇಲ್ಲೇ ಮಾತಾಡ್ಸಮ ಇಲ್ಲ ಹೊರಗೆ ಮಾತಾಡ್ಸಮ? ಶೆಡ್ನ್ಯಾಗ
ಇಲ್ಲ, ಇಲ್ಲೇ ಮಾತಾಡ್ಸ್ಬಿಡಮ್ಮ.
ಇಲ್ಲೇ ಮಾತಾಡ್ಸಮ?
ಹಾ,
ಯಾಕಪ್ಪ ಹಳೆದವ್ರೆ ಈಗ ಬಂದಿರ?
ಇಲ್ಲ ಅತ್ತೆ, ಆ ಅಪ್ಪನ ಮಾತಾಡ್ಸ್ಬೇಕಾಯ್ತಾ, ಭಾಳ ಮಾತಾಡೋದೈತೆ. ಇವ್ ಮಗ ನಮ್ಮ ಅಣ್ಣನು ಊರಾಗ ನಮ್ಗೆ ಆಸ್ತಿ ಕೊಡವಲ್ಲ, ಆ ದೊಡ್ಡ ಮನ್ಯಾಗ ಇರ್ತಾನ ನಮ್ಮಪ್ಪ ಅಂತಾನ. ಈ ನಮ್ಮಪ್ಪ ಒಂದ್ ತಿಂಗಳ ಹುಡುಕಾಡಾಕ ಸಿಕ್ಕಿಲ್ಲವ, ನಿಮ್ಮ ಅಂಗಡಿಯಾಗ ಸಿಕ್ಕನವ. ಆ ಚೂರು ಮಾತಾಡ್ಬೇಕಿತ್ತ, ಆ ಚೂರು ಅದಕ್ಕೆ ಮಾತಾಡಕ್ ಬಂದಿವಿ. ಆರಾಮದಿ ಅತ್ತೆ?
ಹಾ, ಆರಾಮ.
ಹಾ ಅಣ್ಣ, ಅತ್ತಿ ತಕ ಮಾತಾಡಮ ಇಲ್ಲ ಹೊರ ಮಾತಾಡಮ?
ಹೊರಗ್ ಮಾತಾಡಮ್ಮಪ್ಪ.
ಅತ್ತಿ ಅತ್ತಿ ಅತ್ತೆ
ಅತ್ತಿನ ಕರ್ಕಂದ ಕಡೆ ಹೊರಗ್ ಹೋಗಮ್ಮ. ಇಲ್ಲಿ ಹೋಟೆಲ್ದಾಗ ಆದ್ರ ಮಂದಿ ಇರ್ತಾರ ಜಾಸ್ತಿ.
ಇಲ್ಲ ಇಲ್ಲಣ್ಣ, ಹೊರಗಾರ ಮತ್ತೆ ಮಂದಿ ಗೊತ್ತಾತದ.
ಹಾ, ಮತ್ತೆ ಮಂದಿ ಗೊತ್ತಾಗ್ಲಾರ್ದಂಗ ಆತಾವ ನಾವು.
ನಮ್ಮ ಮನೆ ಸಂಸಾರ ಅಂದ್ಮೇಲೆ ಈ ನಮ್ಮ ನಮ್ಮ ಅತ್ತೆ ಅದಾಳ ಇಲ್ಲ, ನಮ್ಮ ಅತ್ತೆ ಮತ್ತೆ
ಹಾ, ನಮ್ಮ ಅತ್ತಿ ಒಬ್ಬಕ್ಕಿದ್ರ ಆಯ್ತ ಅನ್ನೋದು. ಆ ನಾಲ್ಕ್ ಮಂದಿ ಬುದ್ಧಿವಂತರ ಕೂಡ್ಬೇಕ ಅಲ್ಲಿ.
ಗೊತ್ತಾಗಲ್ಲ, ನೀವು ಸಣ್ಣ ಇಲ್ಲ ಅತ್ತೆ, ಮನ್ಯಾಗ ಚೂರು ಸಮಸ್ಯೆ ಇತ್ತ, ನಿನ್ ತಕೊಂಡು ಕೆಲಸ ಐತೆ ಅತ್ತೆ. ಆ ಚೂರು ಇರು ಸುಮ್ಮನೆ, ಇಲ್ಲಿ ಬೇಡ ಅಲ್ಲಿ ಬೇಡ ಇಲ್ಲೇ ಮಾತು. ಅತ್ತೆ, ಆ ನಮ್ಮ ನೋಡಕ್ ಹೋಯ್ದ್ರಿ ಅಂತಲ್ಲ ಊರಿಗೆ, ಯಾರು ಹೋಗಿದ್ರ ಅವಾಗ?
ಊರಾಗೆಲ್ಲ ಹೋಗಿದ್ರಪ್ಪ, ನಾವು ಅವ್ರ ಜೊತೆ ಹೋಗಿದ್ವಿ.
ನೀನು ಹೋಗಿದ್ದೇನ? ಮತ್ ಏನಂದ್ರ ಅತ್ತೆ?
ಏನಿಲ್ಲಪ್ಪ, ಅವರ ಬರ್ತನ.
ಇಲ್ಲಿ ಬರ್ತು ಬಂದಿದ್ರೇನ?
ಹಾ.
ಇವ ನಮ್ಮಪ್ಪ ಹೆಂಗ್ ಮದುವೆ ಅಂದಂಗೆ?
ಅದ ನಮ್ಮ ನಮ್ ತಮ್ಮ ಆದಪ್ಪ ಲಿಂಗ್ಸೂರಾಗ ಬಜ್ಜಿ ಮಾರಕ್ ಹೋತಿದ್ನ ಗಡಿಯಾರ ಚೌಕ್ನ್ಯಾಗ.
ಹಾ ಹಾ
ಆತ ಅಲ್ಲಿ ಗಡಿಯಾರ ಚೌಕ್ನ್ಯಾಗ ಯಾರ ನಮ್ಮ ಓಣ್ಯಾಗ ನಮ್ಮ ಊರಾಗ ಎಣ್ಣದವ ಅಂತ ತೋರಿಸ್ತೀನಿ ಬರ್ರಿ ಅಂತ ಹೇಳಿದ್ರಂತ.
ಹಾ ಹಾ
ಅದಕ್ಕ ಈತನ ಕರ್ಕೊಂಡೋಗಿದ್ವಿ, ಗಂಟ ಹಾಕ್ಯಾನ.
ಇವನೇ ನಮ್ಮಪ್ಪ?
ಹಾ, ಇವನ ನೋಡಿ ನಿಮ್ಮ ಅಪ್ಪ. ನಮ್ಮ ಊರಾಗ ದೊಡ್ಡ ಮಳಿ ಆಗಿತ್ತು ಒಂದ್ಸಲ.
ಹಾ
ಅವಾಗ ಸುಡ್ಗಾಡ್ ಗಡ್ಡ್ಯಾಗ ಹೆಣ ಎಲ್ಲ.
ಎದ್ದು ಹೊರಗ್ ಬಿದ್ದ್ಬಿಟ್ಟಿದ್ವು.
ಅಯ್ಯಪ್ಪ. ಹಾ
ಅದಕ್ಕ ಅಂಜ್ಕೇಶಿ ನಮ್ಮ ಹೊಲ್ದಾಗ ಇಡ್ಬೇಕಂತ ಹೇಳಿ ವಿಚಾರ ಮಾಡಿದ್ನ. ಆಸ್ತಿ ಐತಂತೇಳಿ ಆಸೆಕ್ ಮದ್ವೆ ಆಗ್ಯಾನ.
ಹೌದಾ?
ಹೌದು.
ಓ ಇವನು ಮತ್ತೆ ಎಷ್ಟು ಮೂರು ಎಕರೆ ಕೊಟ್ರಂತ ಹೌದಿಲ್ಲ?
ಹಾ, ಮೂರ್ ಎಕರೆ ಕೊಟ್ಟಾರಂತ, ಗಡ್ಡಿ ಗಡ್ಡೆಗ್ ಇಡ್ತಾರಂತೇಳಿ ಆ ಆಸೆಕ್ ಮದ್ವೆ ಆಗ್ಯಾನ.
ಅಯ್ಯಯ್ಯವ್ವ, ಸುಡುಗಾಡ ಗಡ್ಡೆಗೆ ಇಡ್ತಾರ ಅಂತೇಳಿ ಅಂಜಿಕ್ ಬರುತ್ತೆ ಅಂತೇಳಿ ಆಸೆ ಸಲ ಮದುವೆ ಅಂದ ನಮ್ಮಪ್ಪ.
ಹಾ.
ಅಪ್ಪ, ನೀನು ಸುಡುಗಾಡ ಗಡ್ಡೆಗೆ ಇಟ್ರೆ ಅಂಜಿಕ್ ಬರ್ತದೇನ?
ಹಾ,
ಹೊಲ್ದಾಗಿಟ್ರೆ ಮತ್ತೆ ಒಬ್ನಿರ್ಬೇಕಲ್ಲ ಹೆಂಗ
ಹೊಲ್ದಾಗ ಇರ್ತೀನಿ ಬಿಡ, ಇಲ್ಲಿ ಯಾವ್ದಾರ ಹಣ್ಣು ಗಿಣ್ಣು ತಿನ್ಕಂತ.
ಸುಡುಗಾಡ ಗಡ್ಡ್ಯಾಗ?
ಸುಡುಗಾಡ ಸುಡುಗಾಡ ಗಡ್ಡೆಗೆ ಏನಿರ್ತಲ್ಲ, ಸುಮ್ಮನೆ ಒಣ ತಪ್ಪಲು.
ಹಂಗಂದೆ ಅಲ್ಲೇ ಇವನು ಏಣ ಇವ್ ನೋಡಲ್ಲ, ಇವ್ ನಮ್ಮಪ್ಪ ಹೆಂಗದ?
ಹಾ.
ಬಾ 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 ಸಾಮಾನ್ಯದ ನಮ್ಮಪ್ಪ. ನಮ್ಮೊಂದ ಅಂತ ಹೆಂಗ ಮದ್ವೆ ಆಯ್ತಾ? ಸುಡುಗಾಡ್ಯಾಗ ಇಡ್ತಾರ ಅಂಜಿಕೆ ಬರ್ತ ಅಂತೇಳಿ ಆಸ್ತಿ ಸಲ ಮೂರ್ ಎಕರೆ ಆಸ್ತಿ ಗೀಸ್ತಿ ಅಂತ ಕೇಸಿ ಮದ್ವೆ ಆದ. ಸರಿ, ಮತ್ತೆ ಅಂದಾಗ ಮತ್ತೆ ನಮ್ಮ ಸಣ್ಣವ್ರಿಗೆ ಮದ್ವೆ ಅಂದ್ರೆ
ಅಯ್ಯ, ಆ ವಿಚಾರ ಗುರುಗುಂಟಿ ಸಂತಿಗೆ ಹೋದ್ನಂತ.
ಹಾ
ದಿನ ಮುಂಜಾನೆ ಆರ್ ಗಂಟೆಗೆ ಹೋಗ್ತಿದ್ದ, ರಾತ್ರಿ ಹನ್ನೆರಡು ಗಂಟೆಗೆ ವಾಪಸ್ ಬರ್ತಿದ್ದ.
ಹಾ ಅವನು ಅವನು
ದಿನ ಹಿಂಗೆ ಮಾಡ್ತಿದ್ನ. ಇವತ್ತು ಅಟ್ಟಿ ಸಂತಿಗೆ ಹೋತಾನ, ನಾಳೆಗೆ ಗುರುಗುಂಟಿ ಸಂತಿಗೆ ಹೋತಾನ.
ಹಾ
ಹಿಂಗ ಮಾಡ್ತಾನ ದಿನ.
ಮತ್ತೆ ಹಂಗಾರ ದಿನ ಸಂತಿಗೆ ಹೋಗ್ತೀನಿ ಎಲ್ಲಿಗೆ ಹೋಗ್ತಾ ಅಂತ ಎಲ್ಲಿಗೆ ಹೋಗ್ತಿದ್ದಂದ್ರೆ?
ನಾವ್ ಒಬ್ಬ ಹುಡುಗ ನೋಡಿದ್ನಂತ.
ಹಾ
ನೋಡಿ ಆ ನಿಮ್ ಸಣ್ಣವನ ದಿನ ಭೇಟಿ ಆಗಕ್ ಹೋಗ್ತಿದ್ನಂತ.
ನೋಡಪ್ಪ ಎಣ್ಣ, ನೋಡ್ ನಮ್ಮ ಅಪ್ಪಂದ ಹೆಂಗ ದೊಡ್ಡ ಪವಾಡ ನಮ್ಮ ಅಪ್ಪಂದ. ಯಪ್ಪ, ಎಷ್ಟು ಬ್ರಾಂಚ್ ಅದ ಏನು ನೀನು? ಒಂದೇನು ಆಸ್ತಿ ಐತಿ ಅಂತ ದೊಡ್ಡದು ಹೌದಾ?
ಹಾ, ಆಯ್ತ್, ನೋಡ್ತೀರನಪ್ಪ?
ತೋರ್ಸ್ತಾ ಆಯ್ತೆ, ಬಾ ತೋರ್ಸ್ ಬಾ ಹಂಗಾರೆ.
ಹಾ.
ಹ್ಞೂ, ನಮ್ಮ ಆಸ್ತಿ ತೋರಿಸ್ತಾಳ ಮತ್ತೆ. ಅತ್ತೆ, ಆಸ್ತಿ ಎಲ್ಲೈತೆ ಅಂದಲ್ಲ?
ಅಲ್ಲಿ ಕಾಣ್ತದ ನೋಡು.
ಅದೇ ನಮ್ಮ ಅತ್ತೆ ಆಸ್ತಿ.
ಹಾ, ಅದ.
ಓ ಇವನು ದೊಡ್ಡ ಆಸ್ತಿ ಐತಿ ಬಿಡಪ್ಪ ನಮ್ಮ.
ಹಾ.
ಹೌದಲ್ಲೇ ಬಾಹುಬಲಿ.
ಅತ್ತೆ ಕರೆದ್ರ ನಮ್ದು ಅದ ಆತೆ ಆಸ್ತಿ.
ಊರನ್ ಮಂದಿ ತಗ್ಗಿಂದ ಹೊಡ್ಯಕದಾರ.
ಯಾಕ
ನಿಮ್ಮ ಅಪ್ಪನ್ ದಾಟದ.
ನಮ್ಮಪ್ಪಂದಲ್ಲ? ಮತ್ ಊರ್ ಮಂದಿಗೆ ಬಂದವ್ರಿಗೆ ನಮ್ಮಪ್ಪನ ಆಸ್ತಿ ನಮ್ಮಪ್ಪನ ಆಸ್ತಿ ತೋರ್ಸಿರಲಿಲ್ಲ ಅವಾಗ?
ಹಾ, ಸುಳ್ಳದ.
ಕರೆವ ಸುಳ್ಳದ? ಮತ್ ನಮ್ಮಪ್ಪನ ಆಸ್ತಿ ಏನೈತೆ?
ಊರಾಗ ಒಂದು ಅರಮನೆ ಐತಿ ದೊಡ್ಡದದು.
ದೊಡ್ಡ ಅರಮನೆ ಐತೆ, ತೋರಿಸ್ತಾ ಆತೆ ನಮ್ಮ ಅಪ್ಪನ ಅರಮನೆ. ಅಲ್ಲಿ ಗೊತ್ತೆ ಹಂಗಾರ ನಮ್ಮಪ್ಪ ದಿನ ನಮ್ ಸಣ್ಣ ನೋಡಕ್ ಹೋಗ್ತಿದ್ದೇನ?
ಹ್ಮ್.
ದೊಡ್ಡ ಪವಾಡ ನಮ್ಮ ಅಪ್ಪಂದು.
ಹಾ.
ಯಪ್ಪ, ಇನ್ನೇಸದ ನೀನ್ ಬ್ರಾಂಚ್ ಅತ್ತೆ? ಮತ್ ನಮ್ಮ ಅಪ್ಪಂದ ದೊಡ್ಡ ಅರಮನೆ ಐತೆ ಅಂದಲ್ಲ, ಆ ತೋರ್ಸ್ ನಡಿ. ಓ ಓ ಬಾ ಊರಕ್ಕ ಬರ್ಲೇಣ ಬಾ ಯಪ್ಪ. ಹ್ಮ್ ಅಣ್ಣ, ನಮ್ಮ ಅಪ್ಪಂದೆಲ್ಲ ದೊಡ್ಡ ಅರಮನೆ ಐತೆ ಅಂತ ತೋರ್ಸ್ಬೇಕಂತ.
ಅವ್ ತೋರ್ಸತಾರ ಬಿಡೋದು ಬಿಡ ಬೇಡ.
ನಿಮ್ಮ ನಿಲ್ಲಿಸ್ರಲೇ,
ಮಾಡ್ದಂಗ ಅಲ್ಲ ನಮ್ಗ ಅರಮನೆ ತೋರ್ಸ ಎಲ್ಲೈತಿ ಅಂತ. ಆ ಅರಮನೆ ತೋರ್ಸತಾರ ಬಿಡಗಲ್ಲ ನಿನ್ನ.
ನಿಲ್ಲಿಸ್ರಲೇ, ನಿಮ್ಮ ನಿಲ್ಲಿಸ್ರಲೇ. ಚಪ್ಪಲ್ ಬಿದ್ದು
ಯಾಕೆ ಎಲ್ಲಿದ? ಯಾಕೆ ನಿನ್ನ
ಅರಮನೆ ಎಲ್ಲೈತೆ ನೋಡಮ್ಮ.
ಮುಂದ್ ಬಾ. ಏ ಅರಮನೆ ತೋರ್ಸ್ಬೇಕು ಬಾ ನೀನು. ಇಲ್ಲಿ ಹೇಳ್ಸಮ್ಮ. ಯಾಕ
ಇಲ್ಲೇ ನಿಮ್ಮ ಅಪ್ಪನ
ಇಲ್ಲ ಅರಮನೆ ಇರೋದು?
खत्म,
ಯಪ್ಪ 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 ಯಪ್ಪ
ಇಲ್ಲ ಇಲ್ಲ ಇಲ್ಲ.
bye bye, tata, good bye, गया।
ಎದ್ದೇಳ ಯಪ್ಪ, ಏನ್
ಅತ್ತೆ ಮತ್ತ ನಮ್ಮ ಅಪ್ಪನ ದೊಡ್ಡದೈತೆ ಊರಾಗ ಐತೆ ಅಂದಲ್ಲ, ಎಲ್ಲೈತೆ ಅರಮನೆ ನಮ್ಮ ಅಪ್ಪಂದ?
ಬರ್ರಿ ಇಲ್ಲಿ ತೋರ್.
ಎಲ್ಲಿ ಬಾ
ಹಿಂಗ ಇಲ್ಲೇ ಐತ್ ನೋಡ್ ನಿಮ್ಮ ಅಪ್ಪನ ಅರಮನೆ.
ಅಣ್ಣ? ಅಬ್ಬಾ ಬಾಬಾ ಬಾಬಾ, ಏನ್ ದೊಡ್ಡ ಅರಮನೆ ಮರ, ಸಾಮಾನ್ಯ ಕಳ್ಸಿಲ್ಲ ನಮ್ಮಪ್ಪ.
ಏ ಇದೇನು ಸಣ್ಣದಲ್ಲಪ್ಪ ಇದು ಅರಮನೆ. ಎಂತ ಪರಿ ಕಳಿಸ್ಯಾನೋ ನಮ್ಮಪ್ಪನ ನಾನು.
ಬಾ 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 ಅತ್ತೆ ಸಣ್ಣ ಅರಮನೆ ಅಲ್ಲ, ಏ ಸಾಮಾನ್ಯ ಅರಮನೆ ಅಲ್ಲ. ಅಪ್ಪ ಎಷ್ಟು ವರ್ಷ ಆಯ್ತು ಕಡ್ಸಾಕ?
ಒಂದ್ ಎರಡ್ ವರ್ಷ ಆಯ್ತನ.
ಎರಡ್ ಮೂರು ವರ್ಷ ಆಯ್ತಲ್ಲ. ನಿಮ್ಮ ನಮ್ಮಪ್ಪ
ಯಾವ ಕಡೆ
ಆ
ಯಾವ ಕಡೆ ಕುಂದ್ರಿ?
ತಮ್ಮ ಯಾವ ನಿಂದು
ಏ ನಮ್ಮ ಅಪ್ಪ ಹೋಯ್ತಾ?
ಯಪ್ಪ?
ಆ
ಇದೇ ಅದು ಪೀಸ್
ಇದು ನಿಮ್ ತಮ್ಮ ತಮ್ಮ
ಸಣ್ಣ ತಮ್ಮ. ಎಷ್ಟು ಬ್ರಾಂಚ್ ಇದೇವ ಲೆಕ್ಕಿಲ್ಲ.
ಲೆಕ್ಕಿಲ್ಲ.
ಓ ಇವನು ತಮ್ಮ, ನೀ ಯಾರು?
ನಮ್ಮ ಅಪ್ಪ ಯಾಕೆ ಮಾಡ್ತೀರಿ?
ಯಾರು ನೀನು?
ನೀ ಯಾರು?
ಏ ನೀನ್ ಹೇಳ್ತೀನಿ ನಾನು ಫಸ್ಟ್ ಹೆಂಡ್ತಿ ಮಗಲ್ಲ, ನೀನ್ ಯಾರ?
ನಾನು ಇವ್ರ ಮಗ.
ಯಪ್ಪ ಇದು ಯಾರು ಮರಿ ಕೂಡ್ಸ ಅಣ್ಣ ಎಲ್ಲಿ ಬಂದದಲ್ಲ ಇದ? ಏಯ್ ಎಡೆ
ಎಲ್ಲಿ ಬರೋದ ಇದು ಬಡ ಮನೆ ಇದಕ್ಕೆ.
ನಮ್ಮ ಅಪ್ಪದ.
खत्म,
ನಿಮ್ಮ
ಹಾ.
ಸಾಮಾನ್ಯದವ್ರ brand ಅಲ್ಲ ನಮ್ಮ ಅಪ್ಪಂದು.
bye bye, tata, good bye, गया।
ಅಬ್ಬೋ ದೊಡ್ಡದೈತ್ ಬಿಡಪ್ಪ ಅರಮನೆ. ತಮ್ಮ ನಮ್ಗೆ ಅರಮನೆ ಬೇಡ ಯಪ್ಪ, ಅವ್ರಿಗೆ ಕೊಟ್ಬಿಡ ಅರಮನೆ.
ಹ್ಮ್.
ಏ ಏ ಏ ಏ.
ತಮ್ಮ ಬಾ ನಡಿ ಬಾ. ಯಾ ನಮ್ಮ ಇದ್ರ ಬೇಡ.
ಬಾಪ.